ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ವೀಕ್ಷಕರೇ, ಪಾರಿವಾಳ ಮನೆಯಲ್ಲಿ ಮೊಟ್ಟೆ ಇಟ್ಟರೆ 3 ತಿಂಗಳಲ್ಲೇ ಈ ಘಟನೆ ಮನೆಯಲ್ಲಿ ನಡೆಯುತ್ತೆ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಪಾರಿವಾಳಗಳು ಇಲ್ಲದ ಸ್ಥಳ ಇಲ್ಲ ಅಂತಾನೆ ಹೇಳ್ಬೋದು. ಪಾರಿವಾಳ ಹಲವಾರು ವರ್ಷಗಳಿಂದ ಜನಜೀವನದ ಅಂಗವಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಿಂದಿನ ಕಾಲದಲ್ಲಿ ಪಾರಿವಾಳಗಳನ್ನ ಸಂದೇಶ ಕಳಿಸೋದಕ್ಕೆ ಬಳಕೆ ಮಾಡ್ತಾ ಇದ್ರು ಅನ್ನೋ ವಿಷಯ ನಿಮಗೆಲ್ಲ ತಿಳಿದೇ ಇದೆ. ಆದ್ರೆ ಜ್ಯೋತಿಷ್ಯದ ದೃಷ್ಟಿಕೋನದಿಂದ ನೋಡಿದಾಗ ಪಾರಿವಾಳಕ್ಕೂ ಮನುಷ್ಯರಿಗೆ ಅಂಥ ಶುಭಶಕುನ ಸೂಚನೆ ಇಲ್ಲ ಅಂತಾನೆ ಹೇಳಬಹುದು. ಪಾರಿವಾಳಗಳು ಮನೆ ಟೆರೆಸ್ ಮೇಲೆ, ಕಿಟಕಿಗಳ ಹೊರಗಡೆ, ವರಾಂಡದಲ್ಲಿ ಅಥವಾ ಒಮ್ಮೊಮ್ಮೆ ಮನೆಯೊಳಗೂ ಕೂಡ ನುಗ್ಗೋದುಂಟು. ಮನೆಯೊಳಗೆ ಬಂದು ಮೊಟ್ಟೆಗಳನ್ನ ಇಡುತ್ತವೆ. ಮನೆಯಲ್ಲಿ ಅಥವಾ ಮನೆ ಸುತ್ತಮುತ್ತಲು ಬಂದು ಗುಟ್ರುರ್ಗೂ ಗುಟ್ರುರ್ಗೂ ಅಂತ ಶಬ್ದ ಮಾಡ್ತಾ ಇದ್ರೆ ಮನೆ ಮೇಲೆ ಮತ್ತು ಮನೆಯ ಸದಸ್ಯರ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರೆ ಸಂಪೂರ್ಣವಾದ ವಿಷಯನ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪಾರಿವಾಳಗಳು ಮನೆಯಲ್ಲಿ ಮೊಟ್ಟೆ ಇಟ್ರೆ ಅದೃಷ್ಟವೂ ಹೆಚ್ಚಾಗುತ್ತಾ ಅಥವಾ ಅದು ಮನೆಗೆ ಬಡತನವನ್ನ ತರುತ್ತಾ? ಪಾರಿವಾಳಗಳು ದಿನವಿಡೀ ಮನೆಯಲ್ಲಿ ಕೂತ್ಕೊಂಡು ಗುಟುರ್ಗು ಅಂತ ಶಬ್ದ ಮಾಡ್ತಾ ಇದ್ರೆ ಅದು ಮನೆಗೆ ಕೆಡುಕನ್ನ ತರುತ್ತಾ ಅಥವಾ ಭಾಗ್ಯವನ್ನ ಹೆಚ್ಚಿಸತ್ತಾ ಅನ್ನೋದನ್ನ ಒಂದು ಕಥೆಯ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಊರಲ್ಲಿ ಮೋಹನ ಅನ್ನೋ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮಗುವಿನ ಜೊತೆ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇದ್ದ. ಆ ಮನೆಯಲ್ಲಿಯೇ ಒಂದು ಪಾರಿವಾಳದ ಜೋಡಿಯೂ ಕೂಡ ಇತ್ತು. ಮೋಹನನಿಗೆ ಪಾರಿವಾಳಗಳು ಅಂದ್ರೆ ತುಂಬಾ ಇಷ್ಟ. ಆದ್ರೆ ಮೋಹನನ ಹೆಂಡತಿಗೆ ಪಾರಿವಾಳಗಳನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಮೋಹನ ದಿನಾ ಬೆಳಗ್ಗೆ ಎದ್ದ ತಕ್ಷಣ ಅವುಗಳಿಗೆ ಕಾಳು ಮತ್ತು ನೀರ್ ಹಾಕ್ತಾ ಇದ್ದ. ಅವನ ಹೆಂಡತಿಗೆ ಇದು ಅಷ್ಟಿಷ್ಟ ಆಗ್ತಾ ಇರ್ಲಿಲ್ಲ. ಗಂಡ ಹೆಂಡತಿ ನಡುವೆ ಈ ವಿಷಯಕ್ಕಾಗಿ ಪ್ರತಿದಿನ ಜಗಳ ನಡೀತಾನೇ ಇರ್ತಾ ಇತ್ತು. ಯಾಕ್ರಿ ನೀವು ಅವಕ್ಕೆ ಕಾಳು ನೀರು ಹಾಕ್ತಾ ನಿಮ್ಮ ಅಮೂಲ್ಯವಾದ ಸಮಯನೆಲ್ಲ ಹಾಳು ಮಾಡ್ತಾ ಇದ್ದೀರಾ ಅಂತ ಜಗಳ ಮಾಡ್ತಾನೆ ಇರ್ತಿದ್ಲು. ಮೋಹನ ಒಂದು ದಿನ ತನ್ನ ಹೆಂಡತಿಗೆ ತಿಳಿಸಿ ಹೇಳುವಂಥ ಪ್ರಯತ್ನ ಮಾಡ್ತಾನೆ.
ಈ ಪಕ್ಷಿಗಳು ದೇವರ ಸೃಷ್ಟಿ, ಇವುಗಳನ್ನ ನಾವು ನೋಡ್ಕೊಳ್ಬೇಕು. ಆಹಾರ ನೀರ್ ಕೊಟ್ಟು ಕಾಳಜಿ ಮಾಡಬೇಕು. ಇವು ಮನುಷ್ಯರಿಗೆ ಒಳ್ಳೇದಾಗ್ಲಿ ಅಂತ ಹರಸುತ್ವೆ, ಆದ್ರೆ ಕೆಟ್ಟದಾಗ್ಲಿ ಅಂತ ಅವು ಎಂದಿಗೂ ಬಯಸೋದಿಲ್ಲ. ಅವುಗಳ ಸೇವೆ ಮಾಡೋದು ನಮ್ಮ ಕರ್ತವ್ಯ. ಅದಕ್ಕಾಗಿ ನಾನು ಅವುಗಳಿಗೆ ಆಹಾರ ಮತ್ತು ನೀರ್ ಕೊಡ್ತೀನಿ. ಇದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಅಂತ ಹೇಳ್ತಾನೆ. ಆದ್ರೆ ಅವನ ಹೆಂಡತಿ ಮಾತ್ ಕೇಳೋದಕ್ಕೆ ತಯಾರಿರೋದಿಲ್ಲ. ಪಾರಿವಾಳಗಳನ್ನ ಮನೆಯಿಂದ ಮೊದ್ಲು ಓಡಿಸಿ ಅಂತ ಹೇಳ್ತಾ ಇರ್ತಾಳೆ. ಅವಳು ತನ್ನ ಮಗನನ್ನ ತುಂಬಾ ಪ್ರೀತಿಸ್ತಾ ಇರ್ತಾಳೆ. ಆದ್ರೆ ಪಾರಿವಾಳ ಮತ್ತು ಅದರ ಮರಿಗಳನ್ನ ಕಂಡ್ರೆ ದ್ವೇಷ ಮಾಡ್ತಾ ಇರ್ತಾಳೆ. ಮೋಹನನು ತನ್ನ ಹೆಂಡತಿಗೆ ಅರ್ಥ ಮಾಡಿಸೋದಕ್ಕೆ ತುಂಬಾ ಪ್ರಯತ್ನಿಸ್ತಾನೆ. ಆದ್ರೆ ಅವಳು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಮೋಹನನ ಮನೆಯಲ್ಲಿದ್ದಂಥ ಪಾರಿವಾಳವು ಮೊಟ್ಟೆ ಇಡುತ್ವೆ. ಮೋಹನನ ಹೆಂಡತಿ ಮತ್ತೆ ಜಗಳ ಮಾಡ್ತಾ ಹೇಳ್ತಾಳೆ, ನಾನ್ ನಿಮಗ್ ಮೊದ್ಲೇ ಹೇಳಿದ್ದೆ ಇವುಗಳನ್ನ ಮನೆಯಿಂದ ಓಡಿಸಿ ಅಂತ, ಈಗ ನೋಡಿ ಮೊಟ್ಟೆ ಇಟ್ಟಿವೆ, ಮತ್ತೆ ಗಲೀಜ್ ಮಾಡಿವೆ ಅಂತ ಹೇಳ್ತಾಳೆ. ಇದೇ ವಿಷಯಕ್ಕೆ ದಿನ ಜಗಳ ನಡೀತಾನೇ ಇತ್ತು. ಒಂದು ದಿನ ಮೋಹನ ಕೆಲಸಕ್ಕೆ ಅಂತ ಪಟ್ಟಣಕ್ಕೆ ಹೋಗ್ತಾನೆ. ಹೋಗೋ ಮೊದ್ಲು ಅವನ ಹೆಂಡತಿಗೆ ಹೇಳ್ತಾನೆ, ನೋಡು, ಪಾರಿವಾಳವು ಮೊಟ್ಟೆ ಇಟ್ಟಿದೆ, ನೀನು ಪಾರಿವಾಳದ ಹತ್ರ ಹೋಗ್ಬೇಡ. ಅದ್ರ ಮರಿಗಳು ಹೊರಬಂದು ಅವು ದೊಡ್ಡದಾಗಿ ತಮ್ಮ ತಂದೆ ತಾಯಿ ಜೊತೆ ಹೋಗೋವರೆಗೂ ನೀನು ಅವುಗಳನ್ನ ಕೆಣಕಬೇಡ. ದಿನಾಲೂ ಅವುಗಳಿಗೆ ಸ್ವಲ್ಪ ಕಾಳು ಮತ್ತು ನೀರನ್ನ ಹಾಕು. ಇದರಿಂದ ನಿನಗೆ ನಿನ್ನ ಜೀವನದಲ್ಲಿ ಸುಧಾರಣೆಯಾಗಿ ಮುಂದಿನ ಜನ್ಮದಲ್ಲಿ ಒಳ್ಳೇದಾಗುತ್ತೆ ಅಂತ ಅವಳಿಗೆ ಬುದ್ಧಿ ಹೇಳಿ ಪಟ್ಟಣಕ್ಕೆ ಹೊರಟ್ಬಿಡ್ತಾನೆ. ಮೋಹನ ಹೊರಟ ನಂತರ ಮೋಹನನ ಹೆಂಡತಿ ಪಾರಿವಾಳಗಳನ್ನ ಹೇಗೆ ಮನೆಯಿಂದ ಓಡಿಸೋದು ಮತ್ತು ಮೊಟ್ಟೆಗಳನ್ನ ಹೇಗೆ ತೆಗೆಯೋದು ಅಂತ ಯೋಚಿಸ್ತಾ ಇರ್ತಾಳೆ. ಮೋಹನನ ಚಿಕ್ಕ ಮಗನಿಗೂ ಇದು ಗೊತ್ತಾಗಿತ್ತು. ಮಗುವಿಗೆ ಪಾರಿವಾಳದ ಮೊಟ್ಟೆ ನೋಡೋ ಆಸೆ. ಅಪ್ಪ ಹೊರಗೆ ಹೋಗ್ತಿದ್ದಾರೆ, ಅಮ್ಮ ಎಲ್ಲಾದ್ರೂ ಹೊರಗೆ ಹೋದ್ರೆ ನಾನು ಪಾರಿವಾಳದ ಮೊಟ್ಟೆ ನೋಡಬಹುದು ಅಂತ ಕಾಯ್ತಾ ಇದ್ದ. ಸ್ವಲ್ಪ ಹೊತ್ನಲ್ಲಿಯೇ ಮೋಹನನ ಹೆಂಡತಿ ನೀರ್ ತರೋದಕ್ಕೆ ಅಂತ ಹೊರಗಡೆ ಹೋದಾಗ ಮೋಹನನ ಮಗ ಒಂದು ಏಣಿ ಸಹಾಯದಿಂದ ಪಾರಿವಾಳದ ಮೊಟ್ಟೆಯನ್ನ ನೋಡೋದಕ್ಕೆ ಮೇಲ್ ಹತ್ತಿ ಪಾರಿವಾಳದ ಮೊಟ್ಟೆಯನ್ನ ಮುಟ್ಟುತ್ತಾನೆ. ಅದ್ರ ಜೊತೆ ಆತ ಆಡೋದಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಮಗುವಿನ ಅಮ್ಮ ಅಲ್ಲಿಗೆ ಬರ್ತಾಳೆ. ಮಗು ಏಣಿ ಏರಿ ಪಾರಿವಾಳದ ಮೊಟ್ಟೆ ಮುಟ್ಟಿದ್ದನ್ನ ನೋಡಿ ಮಗುವಿನ ಮೇಲೆ ಕೋಪ ಮಾಡಿಕೊಂಡು ಅವನಿಗೆ ಹೊಡಿತಾಳೆ. ಮಗನನ್ನ ಬೈತಾ ಮಗುವಿನ ಕೈ ಹಿಡಿದು ಎಳಿತಾಳೆ. ಮಗುವಿನ ಕೈಯಿಂದ ಪಾರಿವಾಳದ ಗೂಡು ಕೈಯಿಂದ ಜಾರಿ ಕೆಳಗ್ ಬೀಳುತ್ತೆ. ಅದರಲ್ಲಿದ್ದಂಥ ಮೊಟ್ಟೆಗಳೆಲ್ಲ ಒಡೆದು ಹೋಗುತ್ತವೆ. ಮಗುವಿನ ಕೈಯಲ್ಲಿ ಒಂದು ಮೊಟ್ಟೆ ಉಳಿದಿರುತ್ತೆ. ಅದನ್ನೂ ಕೂಡ ಅಮ್ಮ ಕಿತ್ಕೊಂಡು ಕೆಳಗ್ ಬಿಸಾಡ್ತಾಳೆ. ಆ ಮೊಟ್ಟೆಯೂ ಕೂಡ ಒಡೆದು ಹೋಗುತ್ತೆ. ಪಾರಿವಾಳಗಳು ವಾಪಸ್ ಬಂದಾಗ ಅವುಗಳಿಗೆ ತಮ್ಮ ಗೂಡು ಮುರಿದು ಹೋಗಿದ್ದು ಮತ್ತು ಮೊಟ್ಟೆಗಳು ಸಹ ಒಡೆದು ಹೋಗಿದ್ದನ್ನ ನೋಡಿ ತುಂಬಾ ದುಃಖ ಆಗುತ್ತೆ ಮತ್ತು ಅವು ಕಣ್ಣೀರ್ ಹಾಕುತ್ವೆ. ಆಗ ಅವುಗಳಿಗೆ ಏನ್ ಮಾಡೋದಕ್ಕೂ ತೋಚೋದಿಲ್ಲ.
ಅದೇ ಸಮಯದಲ್ಲಿ ಮೋಹನನು ಮನೆಗೆ ಬರ್ತಾನೆ. ಅವನ ಮಗ ಜೋರಾಗಿ ಅಳ್ತಾ ಇರ್ತಾನೆ. ಆಗ ಅವನು ಮಗುವಿಗೆ ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಹೆಂಡತಿಯನ್ನ ಕೇಳ್ತಾನೆ. ಆಗ ಅವಳು, ನಾನು ಮೊದ್ಲೇ ಹೇಳಿದ್ದೆ ಈ ಪಾರಿವಾಳಗಳನ್ನ ಓಡಿಸಿ ಅಂತ. ಇವತ್ತು ಮಗು ಆ ಮೊಟ್ಟೆಗಳನ್ನ ಮುಟ್ಟಿದ್ದಾನೆ, ಅದಕ್ಕೆ ನಾನವನಿಗೆ ಬೈದಿದ್ದೇನೆ ಮತ್ತು ಹೊಡೆದಿದ್ದೀನಿ ಕೂಡ, ಅದಕ್ಕೆ ಅಳ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ಮೋಹನ ಪಾರಿವಾಳದ ಗೂಡಿನ ಹತ್ರ ಹೋಗಿ ನೋಡ್ತಾನೆ. ಎಲ್ಲಾ ಮೊಟ್ಟೆಗಳು ಒಡೆದು ಹೋಗಿರುತ್ತವೆ. ಅವನು ಹೆಂಡತಿ ಹತ್ರ ಬಂದು ಹೇಳ್ತಾನೆ, ಈಗ ಪಾರಿವಾಳಗಳು ನಮಗೆ ಶಾಪ ಹಾಕುತ್ತವೆ, ಆ ಪಾಪಕ್ಕೆ ನಾವು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಾನೆ. ಇದಾದ ಮೇಲೆ ಮೋಹನ ಮತ್ತೆ ಕೆಲಸದ ಮೇಲೆ ಪಟ್ಟಣಕ್ಕೆ ಹೋಗ್ತಾನೆ. ಇಲ್ಲಿ ಮನೇಲಿ ಮಗುವಿಗೆ ಹುಷಾರಿಲ್ಲದ ಹಾಗಾಗುತ್ತೆ. ಅವನ ಹೆಂಡತಿ ಗಾಬರಿಯಿಂದ ಮಗುವನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದಕ್ಕೆ ಯೋಚನೆ ಮಾಡ್ತಾಳೆ. ನನ್ನ ಮಗು ನಿನ್ನೆ ತಾನೇ ಚೆನ್ನಾಗಿತ್ತು, ಇವತ್ಯಾಕೆ ಹೀಗಾಯ್ತು ಅಂತ ಯೋಚನೆ ಮಾಡ್ತಾಳೆ. ಅವಳು ಮಗುವನ್ನ ಕರ್ಕೊಂಡು ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ರು ಮಗುವಿಗೆ ಸ್ವಲ್ಪನೂ ಗುಣಮುಖ ಆಗೋದಿಲ್ಲ. ಇದರಿಂದ ಅವಳು ತುಂಬಾ ದುಃಖ ಪಡ್ತಾ ಕಣ್ಣೀರಿಡ್ತಾಳೆ. ನನಗೆ ಇರೋದು ಇದು ಒಂದೇ ಮಗು, ಇದಕ್ಕೇನಾದ್ರೂ ಆದ್ರೆ ನಾನು ಏನ್ ಮಾಡ್ಲಿ ದೇವ್ರೆ ಅಂತ ಕಣ್ಣೀರ್ ಹಾಕ್ತಾಳೆ. ಮೋಹನನ ಮಗನ ಪರಿಸ್ಥಿತಿ ತುಂಬಾ ಗಂಭೀರ ಆಗ್ತಾ ಹೋಗುತ್ತೆ. ಮಗು ಬದುಕೋದು ಕೂಡ ಕಠಿಣ ಆಗುತ್ತೆ. ಆಗ ಅವಳು ದೇವಸ್ಥಾನಕ್ಕೆ ಹೋಗಿ ದೇವರೇ ನನ್ನ ಮಗುವನ್ನ ಕಾಪಾಡು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಮೋಹನ ಹಾಸ್ಪಿಟ್ಲಿಗೆ ಬರ್ತಾನೆ. ಪಾರಿವಾಳದ ಶಾಪ ನಮ್ಗೆ ಬೇಡ ಅಂತ ನಾನ್ ನಿನಗೆ ಮೊದ್ಲೇ ಹೇಳಿದ್ದೆ, ಈಗ ನಾವು ಅನುಭವಿಸ್ತಾ ಇರೋದು ಅದ್ರ ಪರಿಣಾಮನೇ ಅಂತ ಹೇಳ್ತಾನೆ. ನೀನು ಪಾರಿವಾಳದ ಮೊಟ್ಟೆಗಳನ್ನ ಒಡೆದು ಹಾಕಿದ್ಯಾ, ಅವು ಕೂಡ ಚಿಕ್ಕ ಚಿಕ್ಕ ಮಕ್ಕಳ ತರಹ, ಅವುಗಳನ್ನ ಒಡೆದ ಪರಿಣಾಮವೇ ಇದು ಅಂತ ಹೇಳ್ತಾನೆ. ನೀನು ಅವುಗಳು ಈ ಪ್ರಪಂಚಕ್ಕೆ ಬರುವ ಮೊದ್ಲೇನೆ ಸಾಯಿಸಿದ್ಯಾ, ಆದ್ರಿಂದ ನಮಗೆ ಈ ಸಂಕಟದ ಪರಿಸ್ಥಿತಿ ಬಂದಿದೆ. ನನ್ನ ಮಗುವನ್ನ ಸರಿ ಮಾಡು ಅಂತ ಮೋಹನನ ಹೆಂಡತಿ ಹಗಲು ರಾತ್ರಿ ದೇವರನ್ನ ಕೇಳ್ಕೊಳ್ತಾ ಇರ್ತಾಳೆ. ಆದ್ರೆ ಅದು ದೇವರಿಗೆ ಕೇಳಿಸ್ತಾನೇ ಇರ್ಲಿಲ್ಲ. ಯಾಕಂದ್ರೆ ಅವಳು ಎಷ್ಟು ಮೊಟ್ಟೆ ಒಡೆದಿದ್ದಾಳೋ ಮತ್ತು ಎಷ್ಟು ಪಾರಿವಾಳಗಳನ್ನ ಹೊಡೆದು ಮನೆಯಿಂದ ಓಡಿಸಿದ್ದಾಳೋ ಅದು ಅವಳಿಗೆ ಮಾತ್ರ ಗೊತ್ತಿರತ್ತೆ. ಮಗುವಿನ ಸ್ಥಿತಿ ತುಂಬಾ ಹದಗೆಡ್ತಾ ಹೋದಾಗ ಮೋಹನ ಕೂಡ ದೇವರ ಮೊರೆ ಹೋಗ್ತಾನೆ. ಪೂಜೆ ಅರ್ಚನೆ ಮಾಡಿಸ್ತಾನೆ. ಮೋಹನನ ಕೂಗು ದೇವರಿಗೆ ಕೇಳಿಸುತ್ತೆ. ಆಗ ಮಗು ಸ್ವಲ್ಪ ಸ್ವಲ್ಪ ಹುಷಾರಾಗ್ತಾ ಬರುತ್ತೆ. ಮೋಹನನು ತನ್ನ ಹೆಂಡತಿಗೆ ಮತ್ತೆ ಬುದ್ಧಿವಾದ ಹೇಳ್ತಾನೆ. ನಾವು ಯಾವಾಗ್ಲೂ ಯಾರ ಶಾಪನೂ ತೆಗೆದುಕೊಳ್ಬಾರ್ದು, ಯಾವುದೇ ಪಕ್ಷಿಗಳ ಶಾಪವನ್ನ ತಗೊಳ್ಬಾರ್ದು. ಮೋಹನನ ಹೆಂಡತಿಗೆ ಬುದ್ಧಿ ಬರುತ್ತೆ. ಅವಳು ಪಕ್ಷಿಗಳ ಸೇವೆ ಮಾಡೋದಕ್ಕೆ ಮುಂದಾಗ್ತಾಳೆ. ಅವುಗಳಿಗೆ ಆಹಾರ ಮತ್ತು ನೀರ್ ಕೊಡ್ತಾಳೆ. ನಿಮ್ಮ ಮನೆಯಲ್ಲಿ ಪಾರಿವಾಳಗಳು ನಿಮ್ಮ ಮನೆಗ್ ಬಂದು ಗುಟುರುಗು ಅಂತ ಶಬ್ದ ಮಾಡ್ತಾ ಇದ್ರೆ ಅದು ಅಶುಭ. ನೀವು ಅದನ್ನ ಅಲ್ಲಿಂದ ಕುಳಿತುಕೊಳ್ಳೋದಕ್ಕೆ ಬಿಡಬೇಡಿ.
ಅವುಗಳೇನಾದ್ರೂ ಮೊಟ್ಟೆ ಇಟ್ಟಿದ್ರೆ ಹುಷಾರಾಗಿ ಅವುಗಳನ್ನ ದೂರದ ಮರದ ರೆಂಬೆ, ಕೊಂಬೆ ಅಥವಾ ಗಿಡಗಂಟೆ ಸ್ಥಳದಲ್ಲಿ ಹುಷಾರಾಗಿ ಅದರ ಗೂಡನ್ನ ಮೊಟ್ಟೆ ಒಡೆಯದಂತೆ ರೀಲೊಕೇಟ್ ಮಾಡಿ. ಇದರಿಂದ ಅವುಗಳಿಗೂ ತೊಂದರೆ ಆಗೋದಿಲ್ಲ ಮತ್ತು ಪಾರಿವಾಳಗಳ ರಾಹು ಸಂಕೇತ ಅಂತ ಹೇಳೋದ್ರಿಂದ ಅದರಿಂದ ನಮಗೂ ತೊಂದರೆ ಆಗೋದಿಲ್ಲ. ನಮ್ಮಿಂದ ಯಾವ ಪ್ರಾಣಿ, ಪಕ್ಷಿ, ಜೀವಜಂತುಗಳಿಗೆ ತೊಂದರೆ ಆಗೋದು ಬೇಡ, ಅವುಗಳಿಂದ ನಮಗೂ ತೊಂದರೆ ಆಗೋದು ಬೇಡ.